ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ನಿಮ್ಮ ಪರ್ಸನ್ನ ಸದ್ಯದ ಪರಿಸ್ಥಿತಿ ಏನಿದೆ ಮತ್ತು ನಿಮ್ಮ ಬಗ್ಗೆ ಅವರು ಯಾವ ಯೋಚನೆನ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ ಮತ್ತು ನೀವು ಅವರ ಫೋಟೋಸನ್ನು ನೋಡ್ಬೋದು, ಇಲ್ಲ ಅವರನ್ನು ನೆನ್ಪು ಮಾಡ್ಕೋಬೋದು. ಅವರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಮತ್ತು ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ನಿಮ್ಮ ಪರ್ಸನ್ ನಿಮ್ಮನ್ನು ನೆನ್ಪು ಮಾಡಿಕೊಂಡು ಖುಷಿನ ಪಡ್ತಾ ಇದ್ದಾರೆ. ಇವತ್ತು ಇಲ್ಲ ಅಂದರೆ ನಾಳೆ ಏನೋ ಒಂದು ಹೊರಗಡೆ ಪಾರ್ಟಿಗೆ ಕರ್ಕೊಂಡು ಹೋಗುವಂಥ ಬರಬಹುದು, ಪಾರ್ಟಿಗೆ ಒಟ್ಟಿಗೆ ಹೋಗುವಂಥದ್ದು ಇರ್ಬೋದು, ಕರ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಇರ್ಬೋದು. ಬಟ್ ನಿಮ್ಮ ಮೇಲೆ ಪ್ರೀತಿ ಇರೋದನ್ನು ಜಾಸ್ತಿ ಅವರು ತೋರಿಸ್ತಾ ಇಲ್ಲ, ಒಳಗಡೆನೆ ಇಟ್ಕೊಂಡಿರುವಂಥದ್ದು ಇಲ್ಲಿ ಇದೆ. ನಿಮ್ಮ ಮುಂದೆ ಅಷ್ಟಾಗಿ ತೋರಿಸ್ಕೊಳ್ಳೋದಿಲ್ಲ ನಿಮ್ಮ ಪರ್ಸನ್, ಒಳಗಡೆನೆ ಒಂದಿಷ್ಟು ಸೀಕ್ರೆಟ್ಸ್ಗಳನ್ನು ಮೇಂಟೈನ್ ಮಾಡ್ತಾ ಇರ್ಬೋದು. ಮತ್ತು ಅವರಿಗೆ ನೀವು ಅಂದರೆ ತುಂಬಾ ಇಷ್ಟ ಇದ್ದೀರಾ, ನಿಮ್ಮ ಸ್ಮೈಲ್ ಅಂದರೆ ಇಷ್ಟ ಇರ್ಬೋದು. ಇವಾಗ ಅವರು ಸದ್ಯದಲ್ಲಿ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅಂದರೆ, ನಿಮಗೋಸ್ಕರ ಏನೋ ಒಂದು ಸರ್ಪ್ರೈಸ್ ಆಗಿ ಬರ್ಬೋದು, ಸರ್ಪ್ರೈಸ್ ಗಿಫ್ಟನ್ನು ಕೊಡ್ಬೋದು. ಮತ್ತು ಇಲ್ಲಿ ಇವತ್ತಿನ ದಿನ ನಿಮ್ಮನ್ನು ಮೀಟ್ ಮಾಡಿರ್ಬೋದು, ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಮಾಡಿರ್ಬೋದು, ಅದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ, ಖುಷಿನ ಪಡ್ತಾ ಇರುವಂಥದ್ದು. ಮತ್ತು ಇಲ್ಲಿ ಅವರಿಗೆ ಯಾವುದೇ ಕನ್ಫ್ಯೂಷನ್ಸ್ ಇಲ್ಲ, ಕೆಲವು ಪರ್ಸನ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ಸ್ ಇಲ್ಲ, ನಿಮ್ಮ ಮೇಲೆ ತುಂಬಾ ನಂಬಿಕೆನ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರುವಂಥದ್ದು. ಮೋಸ ಮಾಡಬೇಡ, ನಿಮ್ಮನ್ನು ತುಂಬಾ ಇಷ್ಟಪಡ್ತೀನಿ, ಕೊನೆಯವರೆಗೂ ನಾನು ಇಲ್ಲಿ ನಿಮ್ಮನ್ನು ಇಷ್ಟಪಡ್ತಾನೆ ಇರ್ತೀನಿ ಅಂತ ಇಲ್ಲಿ ಅವರು ಹೇಳ್ತಾ ಇರುವಂಥದ್ದು. ಮತ್ತು ಅವರಿಗೆ ತುಂಬ ಎಮೋಷನಲ್ಲಿ ಅಲ್ಲೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ತುಂಬ ಎಮೋಷನನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ನಿಮ್ಮ ಮುಂದೆ ತೋರಿಸ್ತಾ ಇಲ್ಲ. ಏನೋ ಒಂದು ವಿಷಯನ ಹೇಳಬೇಕು ಅಂತ ಅಂದ್ರೂ ಕೂಡ ತೋರಿಸ್ತಾ ಇಲ್ಲ.
ನಿಮ್ಮ ಪರ್ಸನ್ಗೆ ಸದ್ಯಕ್ಕೆ ನಿಮ್ಮ ಬಗ್ಗೆ ಬಿಟ್ಟು ಬೇರೆ ಯಾವುದೇ ಚಿಂತೆ ಅವ್ರಿಗೆ ಇಲ್ಲ. ನಿಮ್ಮನ್ನೇ ತುಂಬಾ ಮಿಸ್ ಮಾಡ್ಕೊಳ್ಳುವಂಥದ್ದು, ಮತ್ತು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇರುವಂಥದ್ದು, ಮತ್ತು ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಕೆಲವರಿಗೆ ಇಲ್ಲಿ ದುಡ್ಡಿನ ವಿಚಾರವಾಗಿಯೂ ಕೂಡ ಮಾತುಕತೆಗಳು ಆಗಿರುವಂಥದ್ದು. ದುಡ್ಡಿನ ವಿಚಾರವಾಗಿ ಏನೋ ಒಂದಿಷ್ಟು ಸಮಸ್ಯೆಗಳನ್ನು ಮಾಡ್ಕೊಂಡಿರುವಂಥದ್ದು ಇಲ್ಲಿ ಇದೆ. ಕೆಲವರು ದುಡ್ಡಿನ ವ್ಯವಹಾರದ ಬಗ್ಗೆನೂ ಯೋಚನೆಯನ್ನು ಮಾಡಿರ್ಬೋದು, ದುಡ್ಡಿನ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮನ್ನು ಮತ್ತು ಅವರನ್ನು ಅವರು ಇಬ್ಬರು ಒಟ್ಟಿಗೆ ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ, ಮಾಡಬೇಕು ಅಂತ ಅಂದ್ಕೊಂಡಿರುವುದು, ಆ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ. ಇನ್ನೊಂದು ವಾರದೊಳಗಡೆ ಪ್ರಯಾಣ ಕೂಡ ಮಾಡ್ತೀರಾ ನೀವು ಒಟ್ಟಿಗೇನೆ ಅಂತಲೂ ಇದೆ. ಮತ್ತು ಎಲ್ಲೋ ಹೊರಗಡೆ ಹೋದಾಗ ನಿಮಗೆ ಒಂದು ಡ್ರೆಸ್ಸನ್ನು ಪರ್ಚೇಸ್ ಮಾಡ್ಕೋಬೋದು ಅಂತಲೂ ಇದೆ. ಒಂದು ಡ್ರೆಸ್ ಪರ್ಚೇಸ್ ಮಾಡಿಕೊಡ್ಬೇಕು ಅವ್ರಿಗೆ ಅಂತಲೂ ಇಲ್ಲಿದೆ. ಒಂದು ಗಿಫ್ಟ್ ಮುಖಾಂತರ ಕೊಡ್ಬೋದು ಅವರು. ಇಲ್ಲಿ ಕೆಲವ್ರಿಗೆ ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ ನಿಮ್ಮ ಪರ್ಸನ್. ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ತುಂಬ ಮಿಸ್ ಮಾಡ್ತಾ ಇರ್ಬೋದು. ಬರ್ತೀರಾ ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದೀರಾ, ರಿಟರ್ನ್ಸ್ ಬರ್ತೀರಾ, ನನ್ನನ್ನು ಮೀಟ್ ಆಗ್ತೀರಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಎಷ್ಟು ದಿನಗಳಾಗಿದೆ, ನೀವು ಯಾಕೆ ನನ್ನ ಮೀಟ್ ಮಾಡೋದಕ್ಕೆ ಬರ್ತಾ ಇಲ್ಲ ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ಬರ್ತೀರಾ ಅಂತಲೇ ಕೆಲವರು ವೆಯ್ಟ್ ಮಾಡ್ತಾ ಇದ್ದಾರೆ. ಬರಲಿ ಅಂತಲೂ ಪ್ರೇಯರ್ ಮಾಡ್ತಾ ಇರ್ಬೋದು. ನಿಮಗೆ ಇಲ್ಲಿ ಸದ್ಯದಲ್ಲಿ ಬರೋ ಯೋಚನೆ ಇಲ್ಲ. ಕೆಲವ್ರ ಪರ್ಸನ್ಗೆ ಇಲ್ಲಿ ಬರೋ ಯೋಚನೆ ಇಲ್ಲ. ಸದ್ಯಕ್ಕೆ ನೀನು ಆರಾಮಾಗಿ ಇದೀಯಾ, ಸದ್ಯದಲ್ಲಿ ಅವ್ರ ಮೈಂಡಲ್ಲಿ ಇರುವಂಥದ್ದು ನೀವು ಆರಾಮಾಗೇ ಇದ್ದೀರಾ, ಆರಾಮಾಗೇ ಇದ್ಬಿಡು ನೀನು, ನನ್ನ ಬಗ್ಗೆ ಯೋಚನೆನ ಮಾಡಬೇಡ ಅಂತ ಹೇಳ್ತಾ ಇರ್ಬೋದು. ಒಂದಿಷ್ಟು ಏನಂದರೆ ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ನಿಮ್ಮ ಪಾಡಿಗೆ ಕೆಲವರು ಮಾತ್ರ ಇಲ್ಲಿ ನಿಮ್ಮ ಪಾಡಿಗೆ ನಿಮ್ಮನ್ನು ಬಿಟ್ಬಿಟ್ಟಿದ್ದೀನಿ, ನೀವು ಇಷ್ಟ ಬಂದಂಗೆ ನೀವು ಇದ್ಬಿಡಿ ಅಂತಲೂ ಕೆಲವರು ಇಲ್ಲಿ ಹೇಳ್ತಾ ಇರ್ಬೋದು. ತುಂಬ ಬೇಜಾರಲ್ಲೂ ಇರ್ಬೋದು. ಇಲ್ಲಿ ಕೆಲವರಲ್ಲಿ ನೀವು ಅಷ್ಟೇ ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ಇಲ್ಲಿ ನೀವೇ ತುಂಬ ವೆಯ್ಟ್ ಮಾಡ್ತಾ ಇರ್ಬೋದು.
ಕೆಲವ್ರಿಗೆ ಮಾತ್ರ ಇದು, ಕೆಲವ್ರಿಗೆ ಅವರ ಅವಶ್ಯಕತೆಗಳು ಇದ್ದಾಗ ಮಾತ್ರ ನಾನು ಬರ್ತೀನಿ ಅಂತಲೂ ಅವರು ಯೋಚನೆ ಮಾಡ್ತಾ ಇರ್ಬೋದು. ಅವಶ್ಯಕತೆಗಳು ಟೈಮ್ ಬಂದಾಗ ನಾನು ಬಂದೇ ಬರ್ತೀನಿ, ಇವಾಗ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅಂತಲೂ ಇಲ್ಲಿ ಹೇಳ್ತಾ ಇರುವಂಥದ್ದು. ತುಂಬ ಸ್ಲೋಲಿ ಸ್ಲೋಲಿ ಆಗ್ತಾ ಇದೆ ನಿಮಗೆ, ಡೇ ಬೈ ಡೇ ಇಷ್ಟು ನಿಧಾನವಾಗಿ ಹೋಗ್ತಾ ಇದೆ. ಬೇಗ ಹೋಗಬೇಕು, ನಿಮ್ಮ ಪರ್ಸನ್ ಬರಬೇಕು ಅಂತ ಕೆಲವರು ಯೋಚನೆನ ಮಾಡ್ತಾ ಇರ್ಬೋದು. ಮತ್ತು ನಿಮ್ಮ ಪರ್ಸನ್ ತುಂಬ ಕನ್ಫ್ಯೂಷನ್ಸಲ್ಲಿ ಇದ್ದಾರೆ, ತುಂಬ ಕನ್ಫ್ಯೂಷನಲ್ಲಿ ಹೋಗ್ಲೋ ಬೇಡವೋ ಅನ್ನೋ ಕನ್ಫ್ಯೂಷನ್ಸಲ್ಲಿ ಇದ್ದಾರೆ ಸದ್ಯದಲ್ಲಿ. ನಿಮ್ಮಿಬ್ಬರ ಪರಿಸ್ಥಿತಿಗಳನ್ನು ನೋಡಿಕೊಂಡ್ರೆ ಇಲ್ಲಿ ತುಂಬ ಕನ್ಫ್ಯೂಷನ್ಸ್ ಇದೆ, ಬ್ಲ್ಯಾಕ್ ಆಗಿದ್ದೀರಾ, ಸ್ಟಕ್ ಆಗಿದ್ದೀರಾ ಅಂತಲೂ ಇಲ್ಲಿದೆ. ಮತ್ತು ಇನ್ನು ಕೆಲವರು ಎಲ್ಲೋ ಹೊರಗಡೆ ಹೋಗ್ಬೇಕು ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು, ಫೋಟೋ ತೆಗೆಸ್ಕೊಳ್ಳೋಣ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಇಲ್ಲಿ ಅವರು ಫೋಟೋನ ತೆಗೆಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಇಲ್ಲಿ ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಇಲ್ಲಿ. ಬೇಕೋ ಬೇಡವೋ ಅಂತ ನಿರ್ಧಾರನ ತಗೋತಾ ಇದ್ದಾರೆ ಇಲ್ಲಿ ಅಂತಲೂ ಇದೆ. ಇಲ್ಲಿ ಕೆಲವ್ರಿಗೆ ತುಂಬ ಬ್ಲ್ಯಾಂಕ್ ಆಗಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ತುಂಬ ಬ್ಲ್ಯಾಂಕ್ ಆಗಿದ್ದಾರೆ, ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಯಾವ ಯೋಚನೆನೂ ಕೂಡ, ಯೋಚನೆ ಒಂದು ಸ್ವಲ್ಪ ಮಟ್ಟಿಗೂ ಕೂಡ ನಿಮ್ಮ ಬಗ್ಗೆ ಇಲ್ಲಿ ಯೋಚನೆನ ನಾನು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಕೆಲವರು ತುಂಬ ನಿಮ್ಮ ಮೇಲೆ ಪ್ರೀತಿನ ಇಟ್ಕೊಂಡಿದ್ದೀನಿ ನಾನು, ತುಂಬ ಕಾಳಜಿನ ತೋರಿಸ್ತಾ ಇರ್ಬೋದು. ನಿಮ್ಮ ಪರ್ಸನ್ ನಿಮ್ಮ ಮೇಲೆ ತುಂಬ ಕಾಳಜಿನ ತೋರಿಸ್ತಾ ಇರ್ಬೋದು. ಅವ್ರ ಮೈಂಡಲ್ಲಿ ಆ ಥರನೂ ನೋಡ್ಕೋಬೇಕು ಅಂತ ಒಂದು ಥಿಂಕ್ ಮಾಡ್ತಾ ಇರ್ಬೋದು. ತುಂಬ ಓಪನ್ ಮೈಂಡಲ್ಲಿ ಇರ್ಬೋದು. ಇನ್ನು ಕೆಲವು ಪರ್ಸನ್ ತುಂಬ ಓಪನ್ ಮೈಂಡಲ್ಲಿ ಇದ್ದಾರೆ. ನಿಮ್ಮ ಹತ್ರ ತುಂಬ ಪ್ರೀತಿ ಬಗ್ಗೆ ತುಂಬ ಒಂದಿಷ್ಟು ಮಾತುಗಳನ್ನು ಆಡಬೇಕು ನಾನು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವ್ರಿಗೆ ಇಲ್ಲಿ ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ಸೋಲ್ಮೇಟ್ ಎನರ್ಜಿ ಕೂಡ ಇದೆ. ಇಬ್ಬರು ಕೂಡ ಮೀಟ್ ಆಗ್ತಾರೆ. ಸೋಲ್ಮೇಟ್ ಎನರ್ಜಿ ಇರುವವರು ಮೀಟ್ ಆಗ್ತಾರೆ. ಆಲ್ರೆಡಿ 1 ವೀಕ್ ಆಗಿರ್ಬೋದು ಮೀಟ್ ಮಾಡಿ, ಇಲ್ಲ 2 ವರ್ಷದಿಂದ ಕೆಲವರು ಮೀಟ್ ಆಗಿರುವಂಥವ್ರು ಇದ್ದಾರೆ. ಅವರು ಸೋಲ್ಮೇಟ್ ಎನರ್ಜಿಲೇ ಇದ್ದಾರೆ. ಎಷ್ಟೇ ಜಗಳ ಆಡಿದ್ರೂ ಕೂಡ ನಾನು ನೀನು ಒಂದಾಗಿದ್ದೀವಿ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೀವಿಬ್ಬರು ಸೋಲ್ಮೇಟ್ ಎನರ್ಜಿಲಿ ಇದ್ದೀರಾ, ಹಂಗಾಗಿ ಎಷ್ಟೇ ಜಗಳಗಳಾದ್ರೂ ಕೂಡ ಮತ್ತೆ ಒಂದಾಗ್ತಾ ಇರ್ತೀರ.
ತುಂಬ ಪ್ರೀತಿನ ಇಟ್ಕೊಂಡಿರುವಂಥದ್ದು. ನಿಮಗೆ ಹೇಳ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಶೇರ್ ಮಾಡಬೇಕು. ಕೆಲವರು ಇಲ್ಲಿ ನಿಮಗೆ ಗೊತ್ತಿರೋವಂಥವ್ರು ಯಾರೋ ಬಂದು, ನಿಮಗೆ ಪರಿಚಯ ಇರುವಂಥದ್ದು, ಫ್ರೆಂಡ್ಲಿ ಆಗಿರುವಂಥವ್ರು ಬಂದು ನಿಮಗೆ ಇಲ್ಲಿ ಪ್ರೀತಿ ಬಗ್ಗೆ ಹೇಳ್ಬೋದು, ಪ್ರಪೋಸ್ ಮಾಡ್ಬೋದು ನಿಮಗೆ ಅಂತಲೂ ಇಲ್ಲಿ ಬಂದಿದೆ. ಮತ್ತು ಹಾರ್ಟ್ ಶೇಪ್ ಬಲೂನ್ಸ್ ಇರುತ್ತಲ್ಲ, ಅದನ್ನು ಗಿಫ್ಟ್ ಮುಖಾಂತರ ನಿಮಗೆ ತಂದುಕೊಡ್ಬೇಕು, ಸಾರಿ, ಗಿಫ್ಟ್ ಮುಖಾಂತರ ನಿಮಗೆ ತಂದುಕೊಡ್ಬೇಕು ಅಂತ ಅಂದ್ಕೊಂಡಿದ್ದಾರೆ ನಿಮಗೆ. ಇಲ್ಲ ಹಾರ್ಟ್ ಪಿಲ್ಲೋ ಬರುತ್ತಲ್ಲ, ಅದನ್ನು ತಂದು ಕೊಡ್ಬೋದು. ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಅವ್ರಿಗೂ ಕನ್ಫ್ಯೂಷನ್ಸ್ ಆಗಿರ್ಬೋದು, ನೀವು ನೊಂದ್ಕೊಂಡಿರೋದು ಅವ್ರಿಗೆ ನೋವಾಗಿರ್ಬೋದು. ಇಲ್ಲಿ ನೀವು ನೊಂದ್ಕೊಂಡಿರ್ಬೋದು, ಇಲ್ಲಿ ಜಗಳ ಆಗಿರ್ಬೋದು, ಬಟ್ ಅವರು ನಿಮಗೆ ಏನೋ ಒಂದು ಏನೇ ಮಾಡಿದ್ರೂ ಕೂಡ ನಾನು ನಿನ್ನನ್ನು ಬಿಟ್ಕೊಡೋದಿಲ್ಲ ಅಂತಲೂ ಇಲ್ಲಿ ಯೋಚನೆನ ಮಾಡ್ತಾ ಇದ್ದಾರೆ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.